ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನಂತೂ ಇವತ್ತು ತುಂಬಾ ಅಂದ್ರೆ ತುಂಬಾ ಖುಷಿಯಾಗಿದ್ದೀನಿ. ಯಾಕಪ್ಪ ಅಂತಂದ್ರೆ 10,000 ಫ್ಯಾಮಿಲಿ ಕಂಪ್ಲೀಟ್ ಆಗಿದೆ ಯೂಟ್ಯೂಬಲ್ಲಿ. ತುಂಬಾ ಖುಷಿ ಆಗ್ತಿದೆ ನನಗೆ. ನಿಮ್ಮ ಎಲ್ಲರ ಪ್ರೀತಿಯಿಂದ, ಆಶೀರ್ವಾದದಿಂದ ನನಗೆ ಇಷ್ಟು ಬೇಗ ನನಗೆ 10,000 ಫ್ಯಾಮಿಲಿ ಆಗಿದೆ. ತಮಾಷೆ ಮಾತೇ ಅಲ್ಲ ಇದು. ಕೆಲವ್ರಿಗೆ ಡೌಟ್ ಇದೆ, ಆಮೇಲೆ ಕುತೂಹಲ ಇದೆ, ಅದನ್ನೆಲ್ಲ ನಾನು ಇವತ್ತು ಕ್ಲಾರಿಫೈ ಮಾಡ್ತೀನಿ. ಸೊ ಎಲ್ಲಾರ್ಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋ ಮಾಡಿದೆ. ಹಾಗೆ ಸ್ವಲ್ಪ ವಿಷಯಗಳನ್ನ, ವಿಚಾರಗಳನ್ನ ಹಂಚ್ಕೋತೀನಿ, ಹೇಗೆ ಯಾಕೆ ಅನ್ನೋದನ್ನ ಕೆಲವ್ರಿಗೆ ನಾನು ಉತ್ತರ ಕೊಡಬೇಕು, ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಮೂಲಕ ನಾನು ಅವ್ರಿಗೆ ಉತ್ತರ ಕೊಡ್ತೀನಿ. ಸೊ ಬನ್ನಿ, ಮೊದಲನೇ ಪ್ರಶ್ನೆ, ಹೆಂಗಪ್ಪ ಇವಳಿಗೆ ಯೂಟ್ಯೂಬಿಂದ ಇಷ್ಟು ಬೇಗ ಕಡಿಮೆ ಸಮಯದಲ್ಲಿ 10,000 ಸಬ್ಸ್ಕ್ರೈಬರ್ ಹೇಗಾಯ್ತು ಅಂತ ಕೆಲವರು ತಲೆಗೆ ಹುಳ ಬಿಡ್ಕೋತಾ ಇರ್ತಾರೆ. ನನಗೆ ಕೆಲವರು ಕೇಳಿದ್ದು ಉಂಟು, ಹೆಂಗೆ ನೀನು ಯೂಟ್ಯೂಬ್ಗೆ ಹೊಸಬ್ಳು, ಇಷ್ಟು ಬೇಗ ನಿನಗೆ ಮಾನಿಟೈಸ್ ಆಗೋಯ್ತು, ಇಷ್ಟು ಬೇಗ 10,000 ಸಬ್ಸ್ಕ್ರೈಬರ್ ಆಗೋಯ್ತು. ಆನ್ಸರ್ ಹೇಳ್ತೀನಿ ನೋಡಿ. ನಾನು ಆ್ಯಕ್ಚುಲಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ 2 ತಿಂಗಳಾಯಿತು, 3 ತಿಂಗಳಾಯಿತು ಇವತ್ತಿಗೆ, 3-3.5 ತಿಂಗಳು. 2 ತಿಂಗಳಿಗೆಲ್ಲ ನನಗೆ ಮಾನಿಟೈಸ್ ಆಗಿ 1000 ಸಬ್ಸ್ಕ್ರೈಬರ್ ಆಗಿ WH watch hours ಎಲ್ಲ ಕಂಪ್ಲೀಟ್ ಆಗೋಯ್ತು ನಂದು. ಕರೆಕ್ಟಾಗಿ ಎಕ್ಸಾಕ್ಟ್ 1 ತಿಂಗಳು 10 ದಿವಸಕ್ಕೇನು ನನಗೆ 10,000 ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆಯಿತು. ಯಾಕೆ ಇಷ್ಟು ಬೇಗ ಅನ್ನೋರಿಗೆ ನಾನು ಏನಪ್ಪ ಹೇಳ್ತೀನಿ ಅಂತಂದರೆ, ನಂದು ಒಂದು ವಿಡಿಯೋ ವೈರಲ್ ಆಯಿತು. ಅದು ವೈರಲ್ ಆಗಿರೋದ್ರಿಂದ ನನಗೆ ಅದು ಸಬ್ಸ್ಕ್ರೈಬರ್ಸ್ಗೂ ನನಗದು ಯೂಸ್ ಆಯಿತು, ಮತ್ತು WH ಕೂಡ ನನಗೆ ಕೌಂಟ್ ಆಗಿ ಬೇಗನೆ ನನಗೆ ಮಾನಿಟೈಸ್ ಆಯಿತು. ಅದಾದಮೇಲೆ ಇನ್ನು ಕೆಲವರು ಕೇಳ್ತಾರೆ, ಏನು ಟ್ರಿಕ್ಸ್ ಯೂಸ್ ಮಾಡಿದ್ರಿ, ಏನು ಟಿಪ್ಸ್ ಯೂಸ್ ಮಾಡಿದ್ರಿ ನೀವು ವೈರಲ್ ಆಗೋದಕ್ಕೆ ಅಂತೆಲ್ಲ ಕೇಳ್ತಾರೆ. ಟಿಪ್ಸು ಟ್ರಿಕ್ಸು ಏನೂ ಇಲ್ಲ ಇದರಲ್ಲಿ. ನಮ್ಮ ವಿಡಿಯೋಸು ಕಂಟೆಂಟು ಕನ್ಸಿಸ್ಟೆನ್ಸಿ ಮತ್ತು ರಿಯಾಲಿಟಿ ಬೇಸಿಸ್ ಇರಬೇಕು. ಯಾರ್ದೋ ಮಾಡ್ತಾರೆ, ಇಲ್ಲ ಯಾರೋ ಏನೋ ಮಾಡ್ತಾರೆ, ಅವ್ರ ಕ್ರಿಯೇಟಿವಿಟಿ ಕದ್ದು ನಾವು ಹಾಕೋದಲ್ಲ, ಅವ್ರ ಕಂಟೆಂಟ್ ಕದ್ದು ನಾವು ಹಾಕೋದಲ್ಲ. ನಮ್ಮದು ಏನಿದೆ, ನಮ್ಮ ತಲೆ ಉಪಯೋಗಿಸ್ಬೇಕು, ನಮ್ಮ ಕಂಟೆಂಟು ನಮ್ಮ ರಿಯಾಲಿಟಿ ಇರಬೇಕು. ನಾವು ಮಾಡೋ ವಿಡಿಯೋದಲ್ಲಿ ಒಂದು ಜೆನ್ಯೂನ್ ರಿಯಾಲಿಟಿ ಇರಬೇಕು, ಮತ್ತು ಜನಕ್ಕೆ ಒಂದು ಸಂದೇಶ ಹೋಗುವಂಥ ವಿಡಿಯೋಸ್ ಇದ್ರೆ ಖಂಡಿತ ನಿಮ್ಮದು ಕೂಡ ಎಲ್ಲಾರ್ದು ಕೂಡ ವಿಡಿಯೋಸು ಚೆನ್ನಾಗಿ ಓಡುತ್ತೆ. ಇನ್ನೊಂದು ಏನಪ್ಪ ಅಂತಂದರೆ, ಹೆಂಗೆ ಓಡ್ಬಿಡ್ತು, ನಾವು ಇಷ್ಟೆಲ್ಲ ಕಷ್ಟಪಟ್ಟು ವಿಡಿಯೋಸ್ ಹಾಕ್ತಾ ಇದೀವಿ, ನಮ್ಮ ವಿಡಿಯೋಸ್ ಓಡ್ತಾ ಇಲ್ಲ, ನಾವು ಅಷ್ಟು ಎಫರ್ಟ್ ಹಾಕ್ತಾ ಇದೀವಿ, ಕಷ್ಟಪಟ್ಟು ಮಾಡ್ತಾ ಇದೀವಿ, ಇವಳ್ದು ಹೆಂಗೋಯ್ತು ಅನ್ನೋರಿಗೆ ಯಾವುದೇ ಒಂದು ಕೆಲಸ ಆಗಲಿ ಕಷ್ಟ ಕಷ್ಟ ಅಂತ ಮಾಡಕ್ ಹೋಗ್ಬಾರ್ದು. ಇಷ್ಟಪಟ್ಟು ಕಷ್ಟಪಟ್ಟು, ಇಷ್ಟ ಕಷ್ಟ ಎರಡೂ ಇದ್ರೇನೆ, ಇಷ್ಟ ಜಾಸ್ತಿ ಇದ್ರೇನೆ ನಾವು ಮುಂದಕ್ಕೆ ಹೋಗಕ್ ಸಾಧ್ಯ. ಅಯ್ಯೋ ನಾನು ಎಫರ್ಟ್ ಹಾಕ್ತಾ ಇದೀನಿ, ನಾನು 1 ವರ್ಷ ಆಯ್ತು, 2 ವರ್ಷ ಆಯ್ತು, 4-5 ವರ್ಷ ಆಯ್ತು, ನಂದು ಇನ್ನ ವೈರಲ್ಲು ಆಗಿಲ್ಲ, ನನ್ ಸಬ್ಸ್ಕ್ರೈಬರ್ ಆಗ್ತಾ ಇಲ್ಲ, ಏನೂ ಆಗಿಲ್ಲ ಅನ್ನೋರಿಗೆ ಹೋಪ್ಸ್ ಕಳ್ಕೊಂಬೇಡಿ ಖಂಡಿತ. ಯಾರೆಲ್ಲ ಈಗ ಹೊಸದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀರಾ, ಇಲ್ಲ ಹಳೊಬ್ರು ಇದ್ದೀರಾ, ಯಾರ್ದು ಇನ್ನ ಮಾನಿಟೈಸ್ ಆಗಿಲ್ಲ, ಹೋಪ್ಸ್ ಕಳ್ಕೊಂಬೇಡಿ. ಒಂದಲ್ಲ ಒಂದ್ ದಿವಸ ನೀವು ಕೊಟ್ಟಿರೋ ಹಾರ್ಡ್ ವರ್ಕಿಗೆ, ನೀವು ಮಾಡಿರೋ ಎಫರ್ಟಿಗೆ ಖಂಡಿತ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತೀನಿ. ಅಂದ್ರೆ ಬೇಗ ಆಯ್ತು, ಲೇಟಾಗಾಯ್ತು ಅನ್ನೋದೆಲ್ಲ ಇಂಪಾರ್ಟೆಂಟು. ಒಟ್ನಲ್ಲಿ ನಾವು ಮಾಡಿರೋ ಕೆಲ್ಸಕ್ಕೆ 100% ನಮ್ಗೆ ಒಳ್ಳೇದು ಆಗೇ ಆಗುತ್ತೆ. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ, ವಿಡಿಯೋಸು ವೈರಲ್ ಹೆಂಗಾಯ್ತು ಅನ್ನೋರು ಕೆಲವರು ತಲೆ ಕೆಡ್ಸ್ಕೊಂಡ್ಬಿಟ್ಟಿರ್ತಾರೆ. ಕೆಲವ್ರದ್ದು ವಿಡಿಯೋಸ್ ವೈರಲ್ 1 ಲಕ್ಷ, 2 ಲಕ್ಷ, 3 ಲಕ್ಷ, 5 ಲಕ್ಷ ಹಿಂಗ್ ಓಡ್ಬಿಟ್ಟಿರುತ್ತೆ. ಕೆಲವ್ರಿಗೆ ಹೆಂಗಾಗೋಯ್ತು all of a sudden night ನೋಡಿದ್ರೆ ಒಂದೇ ಒಂದು ಇತ್ತು, 1 ವ್ಯೂ ಇತ್ತು, 10 ಸಬ್ಸ್ಕ್ರೈಬರ್ ಇದ್ರು, ಇವಾಗ ಹೆಂಗಪ್ಪ ಬೆಳಗ್ಗೆ ಅಷ್ಟ್ರಲ್ಲಿ ಹಂಗಾಗೋಯ್ತು ಅಂತಾರೆ. ಬೇಕಾದ್ರೆ ನಾನು ಇಲ್ಲಿ ಅನಾಲಿಟಿಕ್ಸ್ ನಂದು ಒಂದು ನಿಮ್ಗೆ ಇಲ್ಲಿ ಅಟ್ಯಾಚ್ ಮಾಡ್ತೀನಿ ನೋಡಿ. ನಂದು ಒಂದು ವಿಡಿಯೋ ವೈರಲ್ ಆಯ್ತಲ್ಲ, ಅದಕ್ಕೆ ಯೂಟ್ಯೂಬ್ ರೆಕಮೆಂಡೇಶನ್ ಇದೆ. ಅದರಲ್ಲಿ 90%, 90-95% ಯೂಟ್ಯೂಬ್ ಅವ್ರು ರೆಕಮೆಂಡ್ ಮಾಡಿದ್ದಾರೆ ನನ್ನ ವಿಡಿಯೋ. ಯೂಟ್ಯೂಬ್ ರೆಕಮೆಂಡೇಶನ್ ಅಂದ್ರೆ ಏನು ಅಂತಂದ್ರೆ, ಇವಾಗ ನಮ್ದು ಯೂಟ್ಯೂಬ್ ಆ್ಯಪ್ ಓಪನ್ ಮಾಡ್ತೀವಿ, ಒಂದು ವಿಡಿಯೋ ಬರುತ್ತೆ ಮೇಲ್ಗಡೆ, ಆದ್ರೆ ನಾವು ಅವ್ರಿಗೆ ಸಬ್ಸ್ಕ್ರೈಬು ಆಗಿರಲ್ಲ, ನಾವು ಅವ್ರನ್ನ ನೋಡು ಇರಲ್ಲ ನಾವು ಯಾವತ್ತು. ಯೂಟ್ಯೂಬರೇ ಮೇಲ್ಗಡೆ ಕೊಟ್ಟಿರ್ತಾರೆ ಇವ್ರದ್ದು ನೋಡಿ ಅನ್ನೋ ರೀತಿ, ಆ ತರ ಯೂಟ್ಯೂಬರ್ ಬಿಡ್ತಾರೆ, ಹಂಗಾಗಿ ವೈರಲ್ ಆಗೋದದು. ಇವಾಗ ವಾಟ್ಸಪ್ ಪೇಜಸ್ ಇಂದ ಹೋಯ್ತಾ, ಇಲ್ಲ ನಮ್ ಸಬ್ಸ್ಕ್ರೈಬರ್ ನೋಡಿದ್ರ, ಇಲ್ಲ ಯೂಟ್ಯೂಬ್ ರೆಕಮೆಂಡೇಶನ್, ಈ ತರ ಎಲ್ಲ ಇರುತ್ತೆ. ಅದ್ ಬೇಕಾದ್ರೆ ನಮ್ ಅನಾಲಿಟಿಕ್ಸ್ ಅಲ್ಲಿ ಹಾಕ್ತೀನಿ ನೋಡಿ, ಹೆಂಗ್ ವೈರಲ್ ಆಯ್ತು ಅಂತ. ಕೆಲವ್ರಿಗೆ ಡೌಟ್ ಇದೆಯಲ್ಲ ಅವ್ರಿಗೆ ಬೇಕಾದ್ರೆ ನೀವು YT ಸ್ಟುಡಿಯೋದಲ್ಲಿ ಅನಾಲಿಟಿಕ್ಸ್ ಅಲ್ಲಿ ಚೆಕ್ ಮಾಡಿ ನಿಮ್ದುನು ಯಾವ ರೀತಿಯಿಂದ ಯಾವ ಬೇಸಿಸ್ ಮೇಲೆ ನಿಮ್ ವಿಡಿಯೋಸ್ ಓಡ್ತಿದೆ, ನಿಮ್ ವಿಡಿಯೋಸ್ ಯಾವ ಬೇಸಿಸ್ ಮೇಲೆ ವೈರಲ್ ಆಗ್ತಿದೆ ಇಲ್ಲ ವೈರಲ್ ಆಗ್ತಿಲ್ಲ ಅನ್ನೋದು ನಿಮ್ಗೆ ಅಲ್ಲೇ ಗೊತ್ತಾಗ್ಬಿಡುತ್ತೆ ನಿಮ್ಗೆ. ಬೇಕಾದ್ರೆ ಅದನ್ನ ನಾನು ಅಟ್ಯಾಚ್ ಮಾಡ್ತೀನಿ ನಾನು. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ, ಕೆಲವರು ತುಂಬಾ ಕೇಳ್ತಾ ಇದ್ದೀರಾ ನಂಗೆ, ಅಕ್ಕ ಪೇಮೆಂಟ್ ಬಂತಾ ನಿಮ್ಗೆ, ಆಮೇಲೆ ಎಷ್ಟು ಬಂತು, ಡಾಲರ್ ಕಂಪ್ಲೀಟ್ಸ್ ಆಯ್ತಾ ಅಂತೆಲ್ಲ ಕೇಳ್ತಾ ಇದ್ದೀರಾ. ಆಕ್ಚುಲಿ ನನ್ಗಿನ್ನ ಪೇಮೆಂಟ್ ಬಂದಿಲ್ಲ, ನಿಜ ಹೇಳ್ಬೇಕು ಅಂದ್ರೆ ಪೇಮೆಂಟ್ ಬಂದಿಲ್ಲ, ಡಾಲರ್ಸು ಕಂಪ್ಲೀಟ್ ಆಗ್ತಾ ಇದೆ. ಆಗಿದ ತಕ್ಷಣ ನಾನು ನಿಮ್ಗೆ ಪೇಮೆಂಟ್ ಡೀಟೇಲ್ಸ್ ಹೇಳ್ತೀನಿ. ಮೋಸ್ಟ್ಲಿ ಆಗಸ್ಟ್ ಸೆಪ್ಟೆಂಬರ್ ಆ ರೀತಿ ಬರ್ಬೋದು ಅಂತ ಅನ್ಕೊಂತೀನಿ. ಇನ್ನೊಂದೇನಪ್ಪಾ ಅಂದ್ರೆ, ವಿಡಿಯೋಸ್ ನಾನು ವಿಡಿಯೋ ಮಾಡ್ತೀನಿ, ನನ್ನ ಪೇಮೆಂಟ್ ಬಂದಿದ ತಕ್ಷಣ ವಿಡಿಯೋ ಮಾಡ್ತೀನಿ, ನಾನು ಮಾಡ್ದೇ ಏನಿರಲ್ಲ. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ, ಕೆಲವ್ರು ಕೇಳಿದ್ರು ನಂಗೆ, ನಿಮ್ದು 3 ಲಕ್ಷ ಒಂದ್ ವಿಡಿಯೋ ಓಡಿದೆ, ಇನ್ನೂ ಪೇಮೆಂಟ್ ಬಂದಿಲ್ವಾ ನಿಮ್ಗೆ, ಬಂದಿರ್ಬೇಕಲ್ವಾ ನಿಮ್ಗೆ ಸಾವಿರ ಸಾವಿರ ಗಟ್ಲೆ ಅಂತ ಅಂದ್ಬಿಟ್ಟು. ಆಕ್ಚುಲಿ ಇಲ್ಲ, ನಂದು ಮಾನಿಟೈಸ್ ಆಗೋಕ್ಕೂ ಮುಂಚೆನೆ ನಂದು ಒಂದು ವಿಡಿಯೋ 1.5 ಲಕ್ಷ ಓಡ್ಬಿಟ್ಟಿತ್ತು. ಆ 1.5 ಲಕ್ಷ ಏನ್ ಓಡಿತ್ತು ಅದಕ್ಕೆ ನನ್ಗೆ ಯಾವುದೇ ರೀತಿ ಪೇಮೆಂಟ್ ಬರಲ್ಲ. ಮುಂದೆ ಎಷ್ಟು ಓಡಿರುತ್ತೆ ಅದಕ್ಕೆ ಪೇಮೆಂಟ್ ಬರೋದು. ಮಾನಿಟೈಸ್ ಆಗೋಕ್ಕೂ ಮುಂಚೆ ಓಡಿರುತ್ತಲ್ಲ, ಹಿಂದೆ ಓಡಿರುತ್ತಲ್ಲ ವಿಡಿಯೋಸ್, ಅದಕ್ಕೆ ಯಾವುದೇ ರೀತಿ ಪೇಮೆಂಟ್ ಬರಲ್ಲ. ಬರಂಗಿದ್ರೆ ಏನಿದ್ರು ಮುಂದೆ ಓಡಿರುತ್ತಲ್ಲ ಅದಕ್ಕೆ ಬರುತ್ತೆ ಅಷ್ಟೇ ಬಿಟ್ರೆ. ಕೆಲವ್ರಿಗೆ ಇದು ಒಂದು ಡೌಟ್ ಇತ್ತು ಅಂತ ಅನ್ಸುತ್ತೆ, ಅದನ್ನ ನಾನು ಕ್ಲಾರಿಫೈ ಮಾಡಿದೀನಿ. ಆಮೇಲೆ ಕೆಲವರು, ಅಕ್ಕ ನನ್ ವಿಡಿಯೋಸೇ ಓಡ್ತಾ ಇಲ್ಲ ಅಕ್ಕ, ನನ್ ಏನೇ ಮಾಡಿದ್ರು ಏನೇ ಎಫರ್ಟ್ ಹಾಕಿದ್ರು ಓಡ್ತಾ ಇಲ್ಲ, ಹೇಳಿ ನೀವು ಹೆಂಗೆ ಅಂತ. ನಾನು ಹೇಳೋದು ಇಷ್ಟನೇ, ಇವಾಗ ಇನ್ನೊಬ್ರು ಏನೋ ಮಾಡ್ತಾ ಇದಾರೆ ಅಂತ ನೀವು ಮಾಡಕ್ ಹೋಗ್ಬೇಡಿ, ಅವ್ರದನ್ನ ಕಾಪಿ ಮಾಡಬೇಡಿ, ಅವ್ರ ಕಂಟೆಂಟ್ ಕಾಪಿ ಮಾಡಬೇಡಿ, ಅವ್ರ ತಮ್ನೇಲ್ ಕಾಪಿ ಮಾಡಬೇಡಿ, ಅವ್ರ ಏನೋ ಒಂದು ವರ್ಡು ಸೆಂಟೆನ್ಸ್ ಯೂಸ್ ಮಾಡಿದ್ರು ಅಂದ್ರೆ ಅದನ್ನ ಯೂಸ್ ಮಾಡಬೇಡಿ, ಅವ್ರದ್ದು ಸ್ಟೋರಿನ ಯೂಸ್ ಮಾಡಬೇಡಿ. ನಿಮ್ದು ಏನಿದೆ, ನಿಮ್ದು ಸ್ವಂತಿಕೆ ಏನಿದೆ ಅದನ್ನ ಮಾತ್ರ ಹೇಳಿ. ಜನಕ್ಕೆ ಏನ್ ಇಷ್ಟ ಆಗುತ್ತೆ ಅಂತಂದ್ರೆ ರಿಯಾಲಿಟಿ, ನಾನ್ ಹೇಳೋದು ನೈಜ ನೈಜ, ಅದು ಮಾತ್ರನೇ ಇಷ್ಟ ಆಗೋದು. ಯಾವುದೇ ಒಂದು ಶುಗರ್ ಕೋಟಿಂಗ್ ಕೊಟ್ಟು ಏನು ಮಾತಾಡಬೇಡಿ, ಹೆಂಗಿದೆ ಹಂಗೇನೆ ಪೋರ್ಟ್ರೇಟ್ ಮಾಡಿ. ಆಮೇಲೆ ನಿಮ್ಗೆ ಏನಾದ್ರು ವಿಚಾರ ಗೊತ್ತಿದ್ಯಾ, ಒಂದೇನೋ ಒಂದು ಟಿಪ್ಸ್ ಗೊತ್ತಿದ್ಯಾ, ಅದನ್ನ ಹೇಳಿ. ಇಲ್ಲ ನಿಮ್ ಕುಕ್ಕಿಂಗ್ ಇಷ್ಟನಾ, ಅದನ್ನ ಮಾಡಿ. ವ್ಯೂಸ್ ಬರ್ತಿಲ್ಲ ಅಂತಂದ್ರೆ ಏನೋ ಒಂದು ಮಿಸ್ಟೇಕ್ ಆಗಿರುತ್ತೆ ನಿಮ್ಗೆ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಏನೋ ಒಂದು ಮಿಸ್ ಆಗಿರುತ್ತೆ, ಅದನ್ನ ಚೆಕ್ ಮಾಡ್ಕೊಳ್ಳಿ. ಕ್ರೋಮ್ಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ ಏನಾಗಿದೆ ಅಂತ ಅನ್ಬಿಟ್ಟು, ಎಲ್ಲಿ ಏನ್ ತಪ್ಪು ಮಾಡ್ತಾ ಇದೀರಾ ಅಂತ ಚೆಕ್ ಮಾಡ್ಕೊಳ್ಳಿ. ಯಾರು ಒಂದೆರಡು ತಿಂಗಳು 3 ತಿಂಗಳು ಆದ್ಮೇಲೆ ಅಯ್ಯೋ ಬರ್ತಾ ಇಲ್ಲ ಅಂತ ಸ್ಟಾಪ್ ಮಾಡಕ್ ಹೋಗ್ಬೇಡಿ, ಖಂಡಿತ ಹಾಗೆ ಆಗುತ್ತೆ. ಆಮೇಲೆ ಇನ್ನೊಂದು ವಿಚಾರ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಲೈವ್, ನೀವು ನಾನು ಲೈವ್ ಮಾಡೋರ್ನ ತುಂಬಾ ಜನ ನೋಡಿದೀನಿ, ಲೈವ್ ಮಾಡ್ತಾನೆ ಇರ್ತಾರೆ, ಬೆಳಗ್ಗೆ ರಾತ್ರಿ ಮಧ್ಯಾಹ್ನ ಲೈವ್ ಮಾಡ್ತಾನೆ ಇರ್ತಾರೆ, ವಾಚ್ ಅವರ್ಸ್ ಕಂಪ್ಲೀಟ್ ಆಗ್ಲಿ ಅಂತ. ಆದ್ರೆ ಹೋಗ್ ಚೆಕ್ ಮಾಡಿದ್ರೆ ಅವ್ರ ಹತ್ರ ವಿಡಿಯೋಸೇ ಇರಲ್ಲ ಏನೂನು. ಇವಾಗ ವಿಡಿಯೋಸೇ ಹಾಕ್ದೆ ನೀವು ಏನು ನಿಮ್ ಕ್ರಿಯೇಟಿವಿಟಿ ಏನು ಮಾಡ್ದೇನೆ ನೀವು ಟ್ಯಾಲೆಂಟ್ ತೋರಿಸ್ದೇನೆ ಬರೀ ಲೈವ್ ಮಾಡಿದ್ರೆ ಏನ್ ಬಂತು ಪ್ರಯೋಜನ? ನೀವು ಅದ್ರ ತಕ್ಕನಾಗೆ ವಿಡಿಯೋಸ್ ಮಾಡಿದ್ರೆ ವಿಡಿಯೋಸು ಓಡುತ್ತೆ ಅಲ್ವಾ? ಬರೀ ಲೈವ್ ಮಾಡ್ಕೊಂಡು ವಾಚ್ ಅವರ್ಸ್ ಮಾಡ್ಕೊಂಡ್ರೆ ಏನ್ ಪ್ರಯೋಜನ ಆಯ್ತಾ? ಇನ್ನ ಕೆಲವ್ದು ಇಂಟೆನ್ಷನ್ ಏನಿರುತ್ತೆ, ಯೂಟ್ಯೂಬ್ ಬಂದಿದ ತಕ್ಷಣ ದುಡ್ಡು ಬಂದ್ಬಿಡುತ್ತೆ ಆರಾಮಾಗಿ, ಕುತ್ಕೊಂಡು ಆರಾಮಾಗಿ ದುಡ್ಡು ಬರುತ್ತೆ ಅಂತ ಅನ್ಕೊಂತಾರೆ. ನಾನ್ ಹೇಳೋದ್ ಒಂದೇ, ಯಾರು ಬೇಜಾರ್ ಮಾಡ್ಕೊಂಬೇಡಿ ನಾನು ಈ ರೀತಿ ಹೇಳ್ತಾ ಇದ್ದೀನಿ ಅಂತ. ಅಷ್ಟು ಈಸಿಯಾಗಿ ಯೂಟ್ಯೂಬ್ ಇಂದ ದುಡ್ಡು ಬರೋದ್ ಆಗಿದ್ದಿದ್ರೆ ಮನೆ ಮನೆಗೆ 4 ಜನ ಯೂಟ್ಯೂಬ್ನೇ ಮಾಡ್ಕೊಂಡು ಕುತ್ಕೊಂಡಿರೋರು, ಕರೆಕ್ಟಾ? ಯೂಟ್ಯೂಬ್ ಇಂದ ಪೇಮೆಂಟ್ ಅಷ್ಟು ಈಸಿಯಾಗಿ ಬರೋದಿದ್ರೆ ಯಾರು ಕೆಲ್ಸಕ್ಕೆ ಹೋಗ್ತಾ ಇರ್ಲಿಲ್ಲ, ಬರೀ ಯೂಟ್ಯೂಬೇ ಮಾಡ್ಕೊಂಡು ಕುತ್ಕೊಬಿಟ್ಟಿರೋರು. ಅದು ಫಸ್ಟ್ ದುಡ್ಡು ಮಾಡೋ ಮೈಂಡ್ ಸೆಟ್ ಫಸ್ಟ್ ಮೈಂಡ್ ಇಂದ ತೆಗ್ದಾಕ್ಬೇಕು. ಯಾರೇ ಒಬ್ಬ ಮನುಷ್ಯ ಆಗ್ಲಿ, ನಾನ್ ದುಡ್ಡು ಮಾಡ್ಲೇಬೇಕು ಇದರಿಂದ ಅಂತ ಬಂದ್ರೆ ಯಾವ್ದೇ ಆಗ್ಲಿ ಮಾಡಕ್ ಸಾಧ್ಯ ಇಲ್ಲ.
ಇನ್ನೊಂದೇನು ಅಂದ್ರೆ, ಎಲ್ಲರೂ ಝೀರೋ ಇಂದಾನೆ ಮೇಲ್ ಬರಕ್ ಸಾಧ್ಯ. ಫಾರ್ the example, ಇವಾಗ ಯಾರೋ ಒಬ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀವಿ. ಇವಾಗ ನನ್ನ ಹತ್ರ ಒಂದ್ ಸ್ವಲ್ಪ ದುಡ್ಡಿದೆ, ಅದರಿಂದ ನಾನು ಬಂಡವಾಳ ಹಾಕಿ ಒಂದು ಪ್ರಾವಿಷನ್ ಸ್ಟೋರ್ ಸ್ಟಾರ್ಟ್ ಮಾಡ್ತೀನಿ ಅಂತಂದ್ರೆ ಅದು ಝೀರೋ ಇಂದಾನೆ ಸ್ಟಾರ್ಟ್ ಆಗುತ್ತೆ. ದುಡ್ಡು ಹಾಕಿರ್ತೀನಿ, ಯಾವಾಗ ನನಗೆ ಪ್ರಾಫಿಟ್ ಬರುತ್ತೆ, ಲಾಭ ಬರುತ್ತೆ ಅಂದ್ರೆ ಕಸ್ಟಮರ್ಸ್ ಬಂದು ನನ್ನ ಹತ್ರ ತಗೊಂಡಾಗ ತಾನೆ, ಐಟಮ್ಸ್ ಪರ್ಚೇಸ್ ಮಾಡಿದಾಗ ತಾನೆ ಝೀರೋ ಇಂದ ನಾನು ಮೇಲಕ್ಕೆ ಒಂದೊಂದೇ ಒಂದೊಂದೇ ಸ್ಟೆಪ್ ಹತ್ಕೊಂಡು ಹೋಗೋದು. ಇದು ಅದೇ ರೀತಿನೇನೆ ನಾವು ಎಫರ್ಟ್ ಹಾಕ್ಬೇಕು, ನಮ್ ಟೈಮ್ ಕೊಡಬೇಕು, ನಮ್ಮ ತಲೆ ಉಪಯೋಗಿಸ್ಬೇಕು, ನಮ್ಮ ಟ್ಯಾಲೆಂಟ್ ಏನಿದೆ ಅದನ್ನು ತೋರಿಸ್ಬೇಕು. Step by step, step by step ಬಂದ್ರೆ ಮಾತ್ರನೇ ಯೂಟ್ಯೂಬ್ ಇಂದ ನಮ್ಗೆ ಏನೋ ಒಂದು ಸಾಧ್ಸಕ್ ಸಾಧ್ಯ ಅಲ್ವಾ? ದುಡ್ಡು ಮಾಡೋ ಮೈಂಡ್ ಸೆಟ್ ಇದ್ರೆ ಯಾರಿಗಾದ್ರೂ ಇಲ್ಲೇ ಡ್ರಾಪ್ ಮಾಡ್ಬಿಡಿ. ಖಂಡಿತ ದುಡ್ಡು ಇದರಿಂದ ಚಿಟಿಕೆ ಹೊಡೆಯೋಷ್ಟ್ರಲ್ಲಿ ದುಡ್ಡಂತೂ ಬರೋ ಚಾನ್ಸೇ ಇಲ್ಲ. ನಾನು ಹೇಳ್ದಂಗೆ ಮನೆ ಮನೆಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬಿಟ್ಟಿರೋರು ಅಷ್ಟು ಈಸಿ ಅಲ್ವೇ ಅಲ್ಲ. ಅದು ಮೈಂಡಿಂದ ತೆಗ್ದಾಕ್ಬಿಡಿ ಫಸ್ಟ್ ಆಫ್ ಆಲು. ಆಮೇಲೆ ಕೆಲವರು ಕಾರಣಾಂತರಗಳಿಂದ ಯೂಟ್ಯೂಬಿಗೆ ಬಂದಿರ್ತಾರೆ, ಅವ್ರ ಮೈಂಡ್ ರಿಫ್ರೆಶ್ಮೆಂಟಿಗೋಸ್ಕರ, ಕೆಲವೊಂದು ಕಾರಣಗಳಿಗೋಸ್ಕರ. ಇವಾಗ ನಾನೊಂದು ಉದ್ದೇಶದಿಂದ ಬಂದ್ರೆ ನೀವೊಂದು ಉದ್ದೇಶದಿಂದ ಬಂದಿರ್ತೀರಾ. ಅದು ಅವ್ರವ್ರಿಗೆ ಅವ್ರವ್ರಿಗೆ ಬಿಟ್ಟಿದ್ದು, ಅದು ಅವ್ರವ್ರ ಪರ್ಸ್ನಲ್ ಆಗಿರುತ್ತೆ, ಓಕೆನಾ? ಆಮೇಲೆ ನಿಮ್ದು ಎಫರ್ಟ್ ಏನಿದೆ ಅದನ್ನ ನೀವು ಯೂಸ್ ಮಾಡಿ. ಆಮೇಲೆ ಇನ್ನೊಂದು ಒಂದು ಇಂಪಾರ್ಟೆಂಟ್ ಹೇಳ್ತೀನಿ ನೋಡಿ ಯೂಟ್ಯೂಬ್ ಥಿಯರಿ ಬಗ್ಗೆ. ಏನಪ್ಪಾ ಅಂತಂದ್ರೆ, ಬೇರೆ ಸೋಷಿಯಲ್ ಮೀಡಿಯಾ ಆ್ಯಪ್ಸ್ ತರ ಅಲ್ವೇ ಅಲ್ಲ ಯೂಟ್ಯೂಬ್. ನಾನು ನೋಡಿದ ಪ್ರಕಾರ ಒಂದ್ ಒಂದು ಸಬ್ಸ್ಕ್ರೈಬರ್ ಆಗ್ಬೇಕು ಅಂದ್ರೂ ಯೂಟ್ಯೂಬಲ್ಲಿ ತುಂಬಾ ಕಷ್ಟ ಇದೆ. ಅವ್ರನ್ನ ಹಿಡ್ದು ಇಟ್ಕೋಬೇಕು ಅಂದ್ರೆ ತುಂಬಾ ಕಷ್ಟ ಇದೆ. ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ಪಟ್ಟಂತ ಫಾಲೋವರ್ಸ್ ಬಂದ್ಬಿಡ್ತಾರೆ, ಯೂಟ್ಯೂಬ್ ಅಲ್ಲಂತೂ ಬರಕ್ ಚಾನ್ಸೇ ಇಲ್ಲ. ಯಾಕೆ ಅಂತಂದ್ರೆ ನಿಮ್ಮ ಚಾನಲ್ ಅವ್ರು ನೋಡ್ಬೇಕು ಅಂತಂದ್ರೆ ನೀವೇನು ಹಾಕ್ತಾ ಇದ್ದೀರಾ ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಕರೆಕ್ಟಾ ನಾನು ಹೇಳ್ತಿರೋದು? ಕಮೆಂಟ್ ಮಾಡಿ ನಾನು ಇದ್ರ ಬಗ್ಗೆ, ಈ ವಿಚಾರದ ಬಗ್ಗೆ ನನಗೆ ಚಾನಲ್ ಇರೋರು ಕಮೆಂಟ್ ಮಾಡಿ ನನಗೆ, ನಾನು ಹೇಳ್ತಾ ಇರೋದು ಎಷ್ಟು ಸರಿ ಎಷ್ಟು ತಪ್ಪು ಅಂತ ಅಂದ್ಬಿಟ್ಟು. ನಾನು ಹೇಳೋದು ಇಷ್ಟೇ, ಮೇನ್ ನೀವು ಡೈಲಿ ವಿಡಿಯೋಸ್ ಹಾಕೊಂತ ಹೋಗಿ, ನಿಮ್ಮ ಕೆಲಸ ನೀವು ಮಾಡಿ, ನಿಮ್ ಡೈಲಿ ವ್ಲಾಗ್ಸ್ ಹಾಕ್ತೀರಾ ಮಾಡಿ, ನಿಮ್ದು ಏನಿದೆ ಸ್ವಂತಿಕೆ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಸ್ವಂತಿಕೆ ಯೂಸ್ ಮಾಡಿ. ಪ್ರತಿ ಒಂದು ಬರವಣಿಗೆಲೂನು ಪ್ರತಿ ಒಂದು ವಿಚಾರದಲ್ಲೂ ನಿಮ್ದೇ ಓನ್ ಆಗಿರ್ಬೇಕು, ಯಾರಿಂದನೂ ಕದ್ದಿ ಮಾಡಬೇಡಿ. ಇವಾಗ ನಾನೇನೋ ಒಂದು ಸೆಂಟೆನ್ಸ್ ಹೇಳಿದೀನಿ ಅಂತಂದ್ರೆ ಇನ್ನೊಬ್ರು ಯಾರೋ ಅದೇ ಸೆಂಟೆನ್ಸ್ ಹೇಳ್ತಾರೆ ಅಂದ್ರೆ ಎಲ್ ಬಂತು ನಿಮ್ ಸ್ವಂತಿಕೆ ಅಲ್ಲಿ? ಇವಾಗ ನಾನೇನೋ ಒಂದು ಅತ್ತೆ ಸೊಸೆ ಟಾಪಿಕ್ ಮಾಡಿದೀನಿ ಅಂತಂದ್ರೆ ನೀವು ಅದೇ ರೀತಿ ಅತ್ತೆ ಸೊಸೆ ಟಾಪಿಕ್ ಮಾಡ್ರೆ ನಿಮ್ ಸ್ವಂತಿಕೆ ಏನ್ ಬರುತ್ತೆ ಅಲ್ಲಿ? ನೀವು ವಿಚಾರ ಬೇರೆ ಆಗಿರ್ಬೋದು ಅಂದ್ರೆ ನೋಡೋರ್ಗೆ, ಓಕೆನಾ? ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ, ಓ ಇವಳು ಒಂದ್ ವಿಡಿಯೋದಲ್ಲಿ ಹತ್ಬಿಟ್ಲು ಅದಕ್ಕೆ ಇವಳು ವಿಡಿಯೋ ವೈರಲ್ ಆಗೋಯ್ತು, ಅದು ತಪ್ಪು ತಿಳುವಳಿಕೆ. ಅದಂತೂ ಹತ್ತದವ್ರದೆಲ್ಲ ವಿಡಿಯೋ ವೈರಲ್ ಆಗಲ್ಲ.
ನಾನು ಏನಕ್ಕೆ ನಂದು ಅದು ಪರ್ಟಿಕ್ಯುಲರ್ ವಿಡಿಯೋ ಏನಕ್ಕೆ ವೈರಲ್ ಆಯಿತು ಅಂತ ನಾನು ಹೇಳ್ತೀನಿ, ಕ್ಲಾರಿಫೈ ಮಾಡ್ತೀನಿ ನೋಡಿ. ಅದು ತುಂಬ ಜನ ನಾನು ಹಿಂದೆ ಮಾತಾಡ್ತಿದ್ದಾರೆ, ಅದ್ರ ಬಗ್ಗೆ ಲೈವಲ್ಲಿ ಮಾತಾಡ್ತಿದ್ದಾರೆ. ನಾನು ಅದ್ರ ಬಗ್ಗೆ ಒಂದು ಕ್ಲಾರಿಫೈ ಮಾಡ್ತೀನಿ ನಾನು. ಇವಾಗ ನಾನು ಸೋಷಿಯಲ್ ಮೀಡಿಯಾಗೆ ಬಂದೆ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ. ನನ್ನ ಫ್ಯಾಮಿಲಿ ಬಗ್ಗೆ ಕೇಳಿದ್ರು, ಹೇಳ್ದೆ. ನಿಮ್ಮ ಹಸ್ಬೆಂಡ್ ಎಲ್ಲಿ ಅಂದರು, ಇಲ್ಲ ಅಂತಂದೆ. ಏನಾಯ್ತು ಅಂದರು, ಆಕ್ಸಿಡೆಂಟ್ ಆಯ್ತು ಅಂತಂದೆ. ಯಾಕಾಯ್ತು, ಏನಾಯ್ತು, ಎಲ್ಲಾಯ್ತು ಅಂತ ಕೇಳಿದ್ರು. ಸೊ ನಾನೇನ್ ಮಾಡಿದೆ, ಅದಕ್ಕೆ ತುಂಬ ಲಾಂಗ್ ಪ್ರೋಸೆಸ್ ಅಂದ್ರೆ 1 ಅವರ್ 2 ಅವರ್ಸ್ ಆಗೋಗುತ್ತೆ. ಸರಿ ಇರು, ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಈ ತರ ಮಾಡಿ ಹೇಳೋಣ, ನಾನು ಯಾರು ಅಂತ ಜನಕ್ಕೆ ಗೊತ್ತಾಗುತ್ತೆ ಅಂತ ನಾನು ವಿಚಾರ ನಿಮಗೆ ನಾನು ಕನ್ವೆ ಮಾಡೋವಾಗ, ನಾನು ನನ್ನ ಹಸ್ಬೆಂಡ್ ಬಗ್ಗೆ ಹೇಳೋವಾಗ ನನ್ಗೆ ಆಟೋಮೆಟಿಕಲಿ ಕಣ್ಣಲ್ಲಿ ನೀರು ಬಂದಿದ್ದದು. ನಾನು ಯಾವುದೇ ಒಂದು ಏನಂತಾರೆ ನಾಟಕೀಯವಾಗಿ ನಾನು ಯಾವುದು ಪೋಟ್ರೆ ಮಾಡಿಲ್ಲ. ಎಂಥ ಕಟ್ಟಕನಿಗೆ ಆದ್ರೂ ನನ್ನ ವಿಡಿಯೋಸ್ ನೋಡೋರ್ಗೆನೆ ಅವ್ರಿಗೆ ನನ್ನ ಸ್ಟೋರಿ ಕೇಳಿದ್ರೆ ಅವ್ರಿಗೆ ತಡ್ಕೊಳಕ್ಕಾಗಿಲ್ಲ. ಇನ್ನ ನಾನು ಅನ್ಭವಿಸಿರೋಳು ನನಗೆ, ನಾನು ಅದನ್ನು 15 ಮಿನಿಟ್ಸ್ ಆದ್ಮೇಲೆ ನನ್ನ ಕಣ್ಣಲ್ಲಿ ನೀರು ಬಂದಿರೋದು ಅದು ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ. ಯಾಕಂದ್ರೆ ನಂಗೆ ತುಂಬಾ ಜನ ಕೇಳ್ತಾ ಇದ್ರು, ಹೇಳು ಹೇಳು ಏನಾಯ್ತು ನಿಮ್ಮ ಹಸ್ಬೆಂಡ್ ಹೇಳು ಅನ್ನೋವಾಗ, ನನ್ನ ಜೀವನದ ಭಾಗ ಅದು, ಪಾರ್ಟ್ ಆಫ್ the life ಅದು. ಅದನ್ನ ಹೇಳ್ಬೇಕಾದ್ರೆ ನನ್ಗೆ ಆಟೋಮೆಟಿಕಲಿ ನನ್ಗೆ ಅದು ಕಣ್ಣಲ್ಲಿ ನೀರು ಬಂದಿರೋದೇ ಹೊರ್ತು ನಾನು ಏನು ಅದನ್ನ ಯಾರ್ದೋ ಸ್ಟೋರಿ ತಗೊಂಡು ಹೇಳ್ಬೇಕಾದ್ರೆ ನನ್ನ ಕಣ್ಣಲ್ಲಿ ನೀರು ಬಂದಿರೋದಲ್ಲ ಅದು. ಅದೊಂದು ಕ್ಲಾರಿಫೈ ಮಾಡ್ಬೇಕಿತ್ತು, ನಾನು ಮಾಡಿದ್ದೀನಿ. ನೀನು ಯಾವ ವಿಡಿಯೋಸಲ್ಲೂ ನಾನು ಹತ್ಕೊಂಡು ಯಾವುದು ವಿಡಿಯೋ ಮಾಡಿಲ್ಲ ನಾನು. ಕೆಲವರು ಹೇಳ್ತಿ ಲೈವಲ್ಲೆಲ್ಲ ನಾನು ಕೇಳಿಸ್ಕೊಂಡಿದ್ದೀನಿ ಈ ಥರ ಅಂತಿರೋದು. ಸೊ ಹಾಗಾಗಿ ನಾನು ಕ್ಲಾರಿಫೈ ಮಾಡಿದೆ. ಆಮೇಲೆ ಯೂಟ್ಯೂಬ್ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮು, ಅದನ್ನ ಒಳ್ಳೆ ರೀತಿಲಿ ಯೂಸ್ ಮಾಡಿದ್ರೆ ಒಳ್ಳೆ ಪಾಸಿಟಿವ್ ಆಗಿ ಸಿಗುತ್ತೆ. ನನಗಂತೂ ತುಂಬ ಪಾಸಿಟಿವ್. ನನಗೆ ಯೂಟ್ಯೂಬ್ ಓಪನ್ ಮಾಡಿದ ತಕ್ಷಣ ಎಷ್ಟು ಖುಷಿ ಆಗುತ್ತೆ ಅಂತಂದ್ರೆ, ಒಳ್ಳೊಳ್ಳೆ ಫ್ರೆಂಡ್ಸ್ ಇದಾರಲ್ಲ ನನಗೆ. ಆಮೇಲೆ ಇನ್ಸ್ಟಾಗ್ರಾಮಲ್ಲೂ ನಂಗೆ ಅವರು ಫ್ರೆಂಡ್ಸ್ ಆಗಿದ್ದಾರೆ, ಕಾಲ್ ಮಾಡ್ತಾರೆ, ಮಾತಾಡ್ತಾರೆ, ಅಕ್ಕ ಅಂತಾರೆ, ಹೇಗಿದ್ದೀರಾ ಅಂತಾರೆ, ತುಂಬ ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಾರೆ. ಇವಾಗಿನ ಕಾಲದಲ್ಲಿ ಒಂದು ಏನಪ್ಪಾ ಅಂದ್ರೆ, ನೀನ್ ಚೆನ್ನಾಗಿರು ಅಂತ ಬಾಯಲ್ಲೇ ಬರಲ್ಲ ಕೆಲವ್ರಿಗೆ. ಅಂತ ಕಾಲದಲ್ಲಿ ಎಷ್ಟು ಸುಮಾರು ಜನ ನನ್ಗೆ, ಅಮ್ಮ ನೀನ್ ಚೆನ್ನಾಗಿರಮ್ಮ, ನಿನ್ ಮಕ್ಳು ನೋಡ್ಕೊಂಡು ನೀನ್ ಚೆನ್ನಾಗಿರು, ಆರಾಮಾಗಿರು, ಖುಷಿಯಾಗಿರು, ನೀಟಾಗಿ ಏನು ಮೇಕ್ ಓವರ್ ಮಾಡ್ಕೋ, ಡ್ರೆಸ್ ಮಾಡ್ಕೋ, ಎಷ್ಟು ಚೆನ್ನಾಗ್ ಅನ್ಸುತ್ತೆ ಗೊತ್ತಾ ಅದನ್ನೆಲ್ಲ ಕೇಳೋದಿಕ್ಕೆ. ನನ್ಗೂನು ಇನ್ಮೇಲೆ ವಿಡಿಯೋಸ್ ಮಾಡೋದಕ್ಕೆ ನನ್ಗೂನು ಒಂದು ಸ್ಫೂರ್ತಿ ಅಂತ ಹೇಳ್ಬೋದು ಈ ತರ ಮಾತೆಲ್ಲ ಕೇಳಿದ್ರೆ. ನಿಮ್ಗೆ ಯಾವ್ಯಾವ ರೀತಿ ವಿಡಿಯೋಸ್ ಬೇಕಂತ ಹೇಳಿ ನಾನು ಡೈಲಿ ವ್ಲಾಗ್ಸ್ ಮಾಡ್ತಾ ಇದ್ದೀನಿ. ನನ್ಗೆ ಏನ್ ವಿಚಾರ ಗೊತ್ತೋ ಅದನ್ನ ಮಾಡ್ತಾ ಇದ್ದೀನಿ. ನನ್ನ ಮಗಳ ಜೊತೆ ಕ್ಯೂಟ್ ಕ್ಯೂಟ್ ಆಗಿ ಮಾತಾಡ್ತಾಳಲ್ಲ ಅವಳು, ಅದನ್ನ ಹಾಕಿ ಅಂತ ಇದ್ದೀರಾ, ಅದನ್ನು ಶೇರ್ ಮಾಡ್ಕೊಂತೀನಿ. ನೀವು ನೋಡಿ, ಒಬ್ರು ನಂಗೆ ಸುಮಾರು ಜನ ಕಮೆಂಟ್ ಕೂಡ ಮಾಡಿದ್ದಾರೆ. ಲೈವಲ್ಲಿ ಒಬ್ರು ಹೇಳಿದ್ರು, ನೀವಂದ್ರೆ ನಮ್ಮ ಮಗ್ಳಿಗೆ ತುಂಬಾ ಇಷ್ಟ, ಅವಳು 5th standard, ಅವಳು ಮಾನ್ಯಶ್ರೀ ಅಂತ ಅನ್ಬಿಟ್ಟು. ಆ ತರ ಎಲ್ಲ ಕೇಳಿದಾಗ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ನಿಜವಾಗ್ಲೂನು.
ಆಮೇಲೆ ನಾನು ತುಂಬ ಜನ ನನಗೆ ಕ್ವಶನ್ಸ್ ಕೇಳಿದ್ದೀರಾ, ಆದ್ರೂ ನಾನು ವಿಡಿಯೋ ಮಾಡಿ ಹಾಕ್ತೀನಿ, ಕ್ವಶನ್ಸ್ನೇ ಸಪ್ರೇಟ್ ಮಾಡ್ತೀನಿ. ತುಂಬ ಲೆಂತಿ ಆಗೋದ್ರೆ ನೋಡೋಕ್ಕಾಗಲ್ಲ, ಅದಕ್ಕೋಸ್ಕರ ಇಷ್ಟು ವಿಚಾರ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕಿತ್ತು. 10,000 ಫ್ಯಾಮಿಲಿ ಆಯ್ತಲ್ವಾ ನಂದು, ತುಂಬ ಖುಷಿ ಆಯ್ತು ನನಗೆ 10,000 ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಪ್ರೀತಿ ವಿಶ್ವಾಸ ನಂಗೆ ಹೀಗೆ ಇದ್ರೆ ನಾನು ಇನ್ನೂ ತುಂಬ ಒಂದು ವಿಡಿಯೋಸ್ ಮಾಡೋದಕ್ಕೆ ಆಗಿರ್ಬೋದು, ತುಂಬ 1 ಲಕ್ಷ ರೀಚ್ ಆಗೋದಕ್ಕೆ ಆಗಿರ್ಬೋದು, ನಂಗೆ ತುಂಬ ಅಂದರೆ ತುಂಬ ನಿಮ್ಮ ಸಪೋರ್ಟ್ ಬೇಕು ನನಗೆ. ಹಿಂಗೆ ನಿಮ್ಮ ಸಪೋರ್ಟ್ ಮಾಡ್ತಾಯಿರಿ. ನಾನು ಕೆಲವ್ರದ್ದು ಡೌಟ್ಸು ಮತ್ತು ಕ್ಲಾರಿಫೈ ಮಾಡಿದ್ದೀನಿ ಅಂತ ಅನ್ಕೊತೀನಿ. ಇನ್ನು ಯಾವುದೇ ರೀತಿ ನನಗೆ ಡೌಟ್ಸು ಬರಲ್ಲ ಅಂತ ಅನ್ಕೊತೀನಿ. ಆಮೇಲೆ ನನ್ಗೆ ಕೆಲವರು ಕೆಲವೊಂದು ಕಂಟೆಂಟ್ ಕೊಡಿ ನೀವೇನೆ, ಈ ರೀತಿ ವಿಡಿಯೋಸ್ ಮಾಡಿ, ಈ ರೀತಿ ವಿಡಿಯೋಸ್ ಮಾಡಿ ಅಂತ ಹೇಳಿ ನಾನು ಆ ರೀತಿ ವಿಡಿಯೋಸ್ ಮಾಡ್ಕೊಂಡು ಹೋಗ್ತೀನಿ. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ನಾನು ವಿಡಿಯೋಸ್ ಮಾಡೋದಕ್ಕೆ ನಾನು ಎಷ್ಟು ಸರ್ಕಸ್ ಮಾಡ್ತೀನಿ ಅನ್ನೋದು ಇದೇ ವಿಡಿಯೋದಲ್ಲಿ ಹೇಳ್ಬಿಡ್ತೀನಿ ನಾನು. ಮೊದಲನೇದು ನನ್ನ ಮಗನ್ ಮಲಗಿಸ್ಬೇಕು ನಾನು. ಅವನು ಮಲಗದ ಮೇಲೆ ವಿಡಿಯೋ ಮಾಡಬೇಕು. ಅವನಿಗೆ ಫ್ಯಾನ್ ಬೇಕು, ಫ್ಯಾನ್ ಸೌಂಡ್ ಆದ್ರೆ ವಿಡಿಯೋ ಮಾಡೋಕ್ಕಾಗಲ್ಲ. ಮಲಗಿಸ್ತೀನಿ, ಆರಾಮಾಗಿ ಮಲಗಿಸ್ತೀನಿ ಅವನ್ನ. ನೆಕ್ಸ್ಟು ನನ್ನ ಮಗಳು, ಅವಳನ್ನ ಮಲಗಿಸ್ತೀನಿ. ಇಲ್ಲ ಅಂದ್ರೆ ನಮ್ಮ ಅಮ್ಮನ ಜೊತೆ ಅಲ್ಲಿ ಆಚೆ ಕುತ್ಕೊಂಡಿರಮ್ಮ ಒಂದು 10 ಮಿನಿಟ್ಸು ಅಂತ ಹೇಳ್ತೀನಿ. ಇಲ್ಲಾಂದ್ರೆ ನಮ್ಮಪ್ಪ ಟಿವಿ ನೋಡ್ತಾ ಇರ್ತಾರೆ, ಅವ್ರನ್ನ ಅಪ್ಪ ಒಂದ್ 10 ನಿಮಿಷ ಅಂತ ಅಂದ್ಬಿಟ್ಟು ಅವ್ರನ್ನ ಸ್ವಲ್ಪ ಸೈಲೆಂಟ್ ಮಾಡಿಸ್ತೀನಿ. ಇಷ್ಟು ಜನನು ನಾನು ಸೈಲೆಂಟ್ ಮಾಡಿಸಿ, ಆಮೇಲೆ ಆಚೆಗಡೆ ಎಲ್ಲ ಸೌಂಡ್ ಬರ್ತಾ ಇರುತ್ತೆ, ಅದನ್ನೆಲ್ಲ ಕಂಟ್ರೋಲ್ ಮಾಡಿ ನಾನ್ ವಿಡಿಯೋ ಮಾಡಿ 5 ನಿಮಿಷ ವಿಡಿಯೋಗೆ ನಾನು 1 ಅವರಿಂದ 2 ಅವರ್ ಸರ್ಕಸ್ ಮಾಡ್ತೀನಿ. ಒಂದೊಂದು ಒಂದೊಂದು ಶಾರ್ಟಲ್ಲೇ ಆಗೋಗ್ಬಿಡುತ್ತೆ. ಇನ್ನು ಕೆಲವೊಂದು ವಿಡಿಯೋ 5-5 ಮಿನಿಟ್ಸ್ ವಿಡಿಯೋಸ್ಗಳೇ ನನಗೆ ಆಲ್ಮೋಸ್ಟ್ 1 ಅವರ್ 2 ಅವರ್ಸ್ ಆಗೋಗುತ್ತೆ. ಆಮೇಲೆ ವಾಯ್ಸ್ ಓವರ್ ಕೊಡೋದು ತುಂಬ ಅಂದ್ರೆ ತುಂಬ ಕಷ್ಟ ಆಗುತ್ತೆ. ವಿಡಿಯೋ ಮಾಡೋದಂತೂ ಸುಲಭ ಅಲ್ವೇ ಅಲ್ವಾ. ಏನೋ ವಿಡಿಯೋ ಶೂಟ್ ಮಾಡ್ಬಿಡ್ಬೋದು, ಅದನ್ನ ಎಡಿಟ್ ಮಾಡೋದಿದೆಯಲ್ಲ, ನಾನು ಕೆಲವೊಂದ್ಸಲಿ ನನ್ನ ಮಕ್ಳನ್ನೆಲ್ಲ ಮಲಗಿಸ್ಬಿಟ್ಟು ನೈಟ್ ಎಡಿಟ್ ಮಾಡಿರೋದು ಉಂಟು ನಾನು. ಯಾಕಂದ್ರೆ ವಾಯ್ಸ್ ಓವರ್ ಕೊಡ್ಬೇಕು, ಇಲ್ಲ ಜಾಯಿನ್ ಮಾಡ್ಬೇಕು, ತಮ್ನೇಲ್ ಕ್ರಿಯೇಟ್ ಮಾಡ್ಬೇಕು. ತುಂಬಾ ಅಂದ್ರೆ ತುಂಬಾ ಎಫರ್ಟ್ ಬೇಕು ಇದ್ರಲ್ಲಂತೂ. ಯಾವುದೇ ಒಂದು ಕೆಲಸ ಮಾಡ್ಬೇಕಂದ್ರೂ ಇಷ್ಟಪಟ್ಟು ಮಾಡಿದ್ರೆ ತುಂಬಾ ಚೆನ್ನಾಗಿ ಪ್ರತಿಫಲ ಸಿಗುತ್ತೆ ನಮ್ಗೆ. ನಾನ್ ಝೀರೋ ಎಕ್ಸ್ಪೆಕ್ಟೇಷನ್ಸ್, ಆಕ್ಚುಲಿ ಝೀರೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಇವತ್ತು ನನಗೆ ಏನೋ ಒಂದು ಪಾಸಿಟಿವ್ ಆಗಿ ನನಗೆ ಒಂದು ಪ್ಲಾಟ್ಫಾರ್ಮ್ ಸಿಕ್ಕಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾರೆಲ್ಲ ಪಾಸಿಟಿವ್ ಆಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಪಾಸಿಟಿವ್ ಆಗಿ ಹೋಗ್ಲಿ, ಎಲ್ಲಾರ್ದು ಮಾನಿಟೈಸ್ ಆಗುತ್ತೆ. ಯಾರೆಲ್ಲ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಆರಾಮಾಗಿ ಸ್ಟಾರ್ಟ್ ಮಾಡಿ, ಏನು ತೊಂದರೆ ಇಲ್ಲ. ಪ್ಯಾಷನ್ ಇರುತ್ತೆ ಕೆಲವ್ರಿಗೆ, ಫೋಟೋಸ್ ತೆಗಿಯೋದಾಗಿರ್ಬೋದು, ವಿಡಿಯೋಸ್ ತೆಗಿಯೋದಾಗಿರ್ಬೋದು, ಪ್ಯಾಷನ್ ಅಂತ ಇರುತ್ತಲ್ಲ, ಅವ್ರು ಖಂಡಿತ ಮಾಡ್ಬೋದು ಯೂಟ್ಯೂಬ್ನ, ಆರಾಮಾಗಿ ಮಾಡಿ. ತುಂಬಾ ಒಂಥರ ಲೈವ್ಲಿ ಆಗಿರುತ್ತೆ.
ಒಂಥರ ಚೆನ್ನಾಗಿ ಅನ್ಸುತ್ತೆ. ಯಾಕಂದ್ರೆ ತುಂಬಾ ಒಳ್ಳೊಳ್ಳೆ ಜನ ಇದ್ದಾರೆ ಯೂಟ್ಯೂಬಲ್ಲಿ. ನಾನೇನೋ ಕೆಲವರು ನೆಗೆಟಿವ್, ನನಗೂ ಕೆಲವು ಒಂದು ಹೇಳಿದ್ನಲ್ಲ 0.1% ಆ ಥರ ನೆಗೆಟಿವ್ ಕಮೆಂಟ್ಸ್ ನನಗೂ ಬರುತ್ತೆ. ಆ ನೆಗೆಟಿವ್ ಕಮೆಂಟ್ ಎಲ್ಲಿಂದ ಬರ್ತಾ ಇದೆ ಅಂತಂದ್ರೆ ನನಗೆ ಗೊತ್ತಿರೋರನ್ನೇ ನೆಗೆಟಿವ್ ಹಾಡ್ತಾ ಇದ್ದಾರೆ. ನಾನು ಅಲ್ಲಿಂದ ಅಲ್ಲಿಗೆ ಡಿಲೀಟ್ ಮಾಡ್ಬಿಡ್ತೀನಿ. ನಾನು ಡಿಲೀಟ್ ಮಾಡ್ತೀನಿ, ಇಲ್ಲ ಅವ್ರನ್ನ ಬ್ಲಾಕ್ ಮಾಡ್ಬಿಡ್ತೀನಿ. ಯಾಕಂದ್ರೆ ನೆಗೆಟಿವ್ನ ಕ್ಯಾರಿ ಓವರ್ ಮಾಡಬಾರ್ದು, ಅದು ನಮಗೇನೆ ಒಂದು ಅದು ನೆಗೆಟಿವ್ ಎನರ್ಜಿ ತರ. ಅದಕ್ಕೋಸ್ಕರ ಅಲ್ಲಿಂದಲ್ಲಿಗೆನೆ ವ್ಯಾನಿಷ್ ಮಾಡ್ಬಿಡ್ತೀನಿ, ಡಿಲೀಟ್ ಮಾಡ್ಬಿಡ್ತೀನಿ, ಡಸ್ಟ್ಬಿನ್ ಕಿತ್ತು ಬಿಸಾಕ್ಬಿಡ್ತೀನಿ ನಾನು ಅಂಥವ್ರನ್ನ. ನನ್ನ ಲೈಫಲ್ಲೂ ಅಷ್ಟೇ, ನನ್ನ ಯೂಟ್ಯೂಬಲ್ಲೂ ಅಷ್ಟೇ, ಬ್ಯಾಡ್ ಕಮೆಂಟ್ಸ್ ಮಾಡೋರ್ನ, ನೆಗೆಟಿವ್ ಎನರ್ಜಿ ನನಗೆ ಸ್ಪ್ರೆಡ್ ಮಾಡೋರ್ನ ಡಸ್ಟ್ಬಿನ್ ತೆಗೆದು ಅಲ್ಲಲ್ಲೇ ಅಲ್ಲಲ್ಲೇ ಬಿಸಾಕ್ಬಿಡ್ತೀನಿ ನಾನು. ಅವ್ರೇನಿದು ನನಗೆ ಡಸ್ಟ್ಬಿನ್ನಲ್ಲಿ ಹಾಕೋ ಕಸದ ಥರ ನನಗೆ ಆ ಥರ. ನನ್ನ ಲೈಫಲ್ಲೂ ಅಷ್ಟೇ, ನನ್ನನ್ನು ಯಾರು ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡ್ತಾರೆ, ನನ್ನ ನೆಗೆಟಿವ್ ನನ್ನ ಮೇಲೆ ಹಾಕ್ತಾರೆ ನೋಡಿ, ಅಂಥವ್ರನ್ನೆಲ್ಲ ನಾನು ಅವಾಗಿಂದನೂ ಅಷ್ಟೇ ನಾನು ಈ ಡಸ್ಟ್ಬಿನಲ್ಲಿ ಕಸ ಹಾಕ್ದಂಗೆ ಹಾಕ್ಬಿಡ್ತೀನಿ. ನಾನು ಅವ್ರನ್ನ ತಿರುಗು ಕೂಡ ನೋಡಲ್ಲ, ಅವ್ರನ್ನ ಮಾತಾಡ್ಸೋದು ಇಲ್ಲ. ನಾನು ಅವ್ರನ್ನ ಅನ್ಫ್ರೆಂಡ್ ಮಾಡ್ಬಿಡ್ತೀನಿ, ಬ್ಲಾಕ್ ಮಾಡ್ಬಿಡ್ತೀನಿ. ನಂಗೆ ಅಂಥವ್ರೆಲ್ಲ ಆಗೋದೇ ಇಲ್ಲ ನನಗೆ. ಯಾಕಂದ್ರೆ ಸುಮ್ಮನೆ ಯಾಕಲ್ವಾ, ಅವ್ರಿಗೂ ತೊಂದರೆ ನಮಗೂ ತೊಂದರೆ. ಅದಕ್ಕೋಸ್ಕರ ಗೊತ್ತಿರೋರೇನೆ ಆ ಥರ ಬ್ಯಾಡಾಗಿ ನೆಗೆಟಿವ್ ಸ್ಪ್ರೆಡ್ ಮಾಡೋದು ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ಅಂಥವ್ರಿಂದ ದೂರ ಇರೋದೇ ಒಳ್ಳೇದು. ಏನೋ ಒಂದು ಮಾಡ್ತಾ ಇದ್ದೀವಿ, ಏನೋ ಒಂದು ಸಾಧಿಸ್ತಾ ಇದ್ದೀವಿ ಅಂತಂದ್ರೆ ತುಳಿಯೋರೇ ಜಾಸ್ತಿ, ಯಾರೂನು ಮೇಲೆ ಬಂದು ಮೇಲೆ ಇದು ಮಾಡಲ್ಲ. ಇವಾಗ ಯೂಟ್ಯೂಬು ಬಂದ್ಬಿಟ್ಟಿದೀನಿ ನಾನು ಅಂದ ತಕ್ಷಣ ಏನೋ ಒಂದು ಅಚೀವ್ ಮಾಡ್ಬಿಟ್ಟಿದ್ದೀನಿ, ನಾನು ಗ್ರೇಟು ಅಂತ ನಾನು ಹೇಳ್ತಿಲ್ಲ. ನಾನು ಅಚೀವ್ ಮಾಡಿರೋದಂತೂ ಏನೂ ಇಲ್ಲ ನನ್ನ ಲೈಫಲ್ಲಿ. ನಾನು ಇನ್ ಮೇಲೆ ಅಚೀವ್ ಮಾಡಬೇಕು. ನಾನು ಯೂಟ್ಯೂಬ್ ಬಂದಿದ ತಕ್ಷಣ ಏನೋ ಒಂದು ಅಚೀವ್ ಮಾಡಿದ್ವಿ, ಏ ನಾನು ಗ್ರೇಟ್ ಅನ್ಕೊಳೋ ಅಂಥದ್ದು ಏನು ನಾನು ಇನ್ನೂ ಮಾಡಿಲ್ಲ. ನನ್ನ ಮಕ್ಳಿಗೋಸ್ಕರ ನಾನು ಇನ್ನು ಮುಂದೆ ನಾನು step by step, step by step ನಾನು ಮಾಡಬೇಕು. ಅದಕ್ಕೆಲ್ಲರ ಸಪೋರ್ಟ್ ಬೇಕು. ನನ್ನ ಫ್ಯಾಮಿಲಿ ಸಪೋರ್ಟ್ ನನಗೆ ತುಂಬ ಇದೆ. ನಾನು ಅದು ಒಂದು ತುಂಬ ಬ್ಲೆಸ್ಸಿಂಗ್ ಅಂತಲೇ ಹೇಳ್ಬೋದು, ನಂಗೆ ಆಶೀರ್ವಾದ ಅಂತಲೇ ಹೇಳ್ಬೋದು. ನಿಮ್ಮೆಲ್ಲರ ಆಶೀರ್ವಾದನೂ ಕೂಡ, ಯೂಟ್ಯೂಬ್ ಫ್ಯಾಮಿಲಿಯಿಂದನೂ ಸಹ ನಾನು ಅಪ್ಕಮಿಂಗಲ್ಲಿ ನಿಮಗೆ ನಾನು ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಪ್ರತಿಯೊಂದು ಹಂತನೂ ನಾನು ನಿಮ್ಗೆ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. Thank you, thank you so much ನನ್ನ ವಿಡಿಯೋನ ವಾಚ್ ಮಾಡಿದ್ದಕ್ಕೆ. Thank you everyone. ಹಿಂಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ thank you, thank you so much.